ನವೀನ್ ಕುಮಾರ್ ಅಂತ ಹೇಳ್ಬಿಟ್ಟು ಸರ್, ಚಿಕ್ಕನಾಯಕನಹಳ್ಳಿ ತಾಲೂಕು, ಚಿಕ್ಕನಾಯಕನಹಳ್ಳಿ ತಾಲೂಕು ಅಧ್ಯಕ್ಷರು ನಾವು.
ಇದೇನು ಸರ್ ಮುಷ್ಕರ?
ನಾವು ಏನಂದರೆ ಮುಷ್ಕರ ಗ್ರಾಮಾಡಳಿತಾಧಿಕಾರಿಗಳು ಸಂಘದಿಂದ ಒಂದು ಮುಷ್ಕರ ಮಾಡ್ತಾ ಇದ್ದೀವಿ. ರಾಜ್ಯಾದ್ಯಂತ ಇದು ಮಾಡ್ತಾ ಇರೋದ್ರಿಂದ ನಮ್ಮ ಮೂಲಭೂತ ಸೌಕರ್ಯ ಆದಂಥ ಗ್ರಾಮಾಡಳಿತ ಹುದ್ದೆ, ತಾಂತ್ರಿಕ ಹುದ್ದೆ ಮಾಡಬೇಕು ಅಂತ ಹೇಳ್ಬಿಟ್ಟು, ಮತ್ತು ಆಫೀಸು ಈ ಹಿಂದೆ ಆಲೇ ಒಂದು ಹಂತದಲ್ಲಿ ಮಾಡಿದ್ವು, ಅದು ಏನು ಬಗೆಹರಿದಿಲ್ಲ. ಅದಕ್ಕೋಸ್ಕರ ಈಗ ನಾವೇನು ಎರಡನೇ ಹಂತದ ಮಾಡ್ತಾ ಇದ್ದೀವಿ. ಇದು ಅನಿರ್ದಿಷ್ಟಾವಧಿ ಮುಷ್ಕರ ಆಗಿರೋದ್ರಿಂದ ನಾವು ಈ ಬೇಡಿಕೆಗಳು ಈ ಸರ್ಕಾರದಿಂದ ಈಡೇರಿಸಿದ್ರೆ ನಾವು ಇಲ್ಲಿಂದ ಎದ್ದೇಳೋದು, ಅಲ್ಲಿವರೆಗೂ ನಾವು ಈ ಬೇಡಿಕೆ ಇರೋವರೆಗೂ ಎದ್ದೇಳೋದಿಲ್ಲ. ಈ ಮುಷ್ಕರ ನಮಗೆ ನಮ್ಮ ಮೂಲಭೂತ ಸೌಕರ್ಯ ಆದಂಥ ಇವಾಗೇನು ಆ್ಯಪ್ಗಳು ಕೊಟ್ಟಿದ್ದಾರೆ, ಮೊಬೈಲ್ ಇಲ್ಲ, ಲ್ಯಾಪ್ಟಾಪ್ಗಳು ಅಥವಾ ಏನಾದರೂ ಅದಕ್ಕೆ ಕೊಟ್ಟರೆ ಮಾಡ್ತೀವಿ, ಇಲ್ಲಾಂದರೆ ಮಾಡೋದಿಲ್ಲ ಸರ್, ಕೆಲಸ ಮಾಡೋದಿಲ್ಲ ಅಂತಲೇ ಸ್ಥಗಿತ ಮಾಡಿದ್ದೀವಿ. ನಾವು ಸ್ವತಃ ನಾವು EL ಹಾಕ್ಕೊಂಡು ರಜಾ ಮಾಡ್ಕೊಂಡಿದ್ದೀವಿ. ಇಷ್ಟು ನಾವು ಅದಕ್ಕೋಸ್ಕರ ನಾವು ಮಾಡ್ತಾ ಇದೀವಿ ಸರ್ ಸ್ಟ್ರೈಕ್. ಇಲ್ಲ, ರಜೆ ದಿನ ಒಂದು ಕರೆಯೋದು ಬಿಟ್ಟರೆ ಇನ್ನೆಲ್ಲ ಒತ್ತಡಗಳು ಮಾಮೂಲಿ ಇದ್ದೇ ಇದ್ದಾವೆ. ಈ ಆ್ಯಪ್ಗಳು ಮಾಡ್ತಾ ಇರೋದ್ರಿಂದ ಈ ಆ್ಯಪ್ಗಳು ಈಗ ಆಲ್ರೆಡಿ ಸುಮಾರು ಆ್ಯಪ್ಗಳು ಅದು ಪೌತಿ ಅಂತಲ್ಲ ಮಾಡಿ ಅಂತ ಹೇಳ್ತಾ ಇದ್ದಾರೆ ಇವಾಗ ಆಲ್ರೆಡಿ. ಮತ್ತೆ ಅದಕ್ಕೆ ಮಾಡೋದಕ್ಕೆ ನಮಗೆ ಏನೂ ಇಲ್ಲ, ನಮ್ಮ ಮೊಬೈಲೇ ಯೂಸ್ ಮಾಡಬೇಕು, ನಮ್ಮ ಡಾಟಾನೇ ಹಾಕೊಬೇಕು, ನಮ್ಮ ಸಿಮ್ಮೇ ಹಾಕೊಬೇಕು. ಹಂಗಾಗಿ ನಮ್ಗೆ ಏನೂ ಇಲ್ದಲೆ ಸರ್ಕಾರಿ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಯಾವ ಥರ ಮಾಡಬೇಕು ಅನ್ನೋದು ನಮ್ಗೆ ಇವಾಗ ಆಗಿರೋದು. ಮೊಬೈಲ್ಗಳೆಲ್ಲ ಹ್ಯಾಂಗ್ ಆಗ್ತಾ ಇದಾವೆ ಆಲ್ರೆಡಿ, ಮೊಬೈಲ್ಗಳು ನಮ್ಮ ಸ್ವಂತ ಮೊಬೈಲ್ಗಳು.
ನನ್ನ ಹೆಸರು ಲತಾಮಣಿ ಅಂತ. ನಾನು ಚಿಕ್ಕನಾಯಕನಹಳ್ಳಿನಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದು ಎರಡನೇ ಮುಷ್ಕರ ನಮ್ಮದು. ನಮಗೆ ಇದನ್ನೇನಕ್ಕೆ ಮಾಡ್ತಾ ಇದ್ದೀವಿ ಅಂತಂದರೆ, ನಾವು ನಮ್ಮ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ತಾ ಇಲ್ಲ. ಕೆಲಸ ಮಾಡಿ ಕೆಲಸ ಮಾಡಿ ಕೆಲಸ ಮಾಡಿ ಅಂತ ಹೇಳ್ತಾರೆ. ಬಟ್ ನಮ್ದು ಯಾವುದೇ ಅಂತ ಒಂದು ಕಚೇರಿ ಇಲ್ಲ, ಒಂದು ಟೇಬಲ್ ಇಲ್ಲ, ಒಂದು ಚೇರ್ ಇಲ್ಲ. ಇದೇ ರೀತಿನೇ ಹಿಂಗೆ ಕೆಲಸ ಮಾಡ್ಕೊತ ಹೋದ್ರೆ ನಮಗೂ ಒಂದು ಕುಟುಂಬ ಇದೆ. ಆ ಕುಟುಂಬ ನೋಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಬರೀ ಕೆಲಸ ಮಾಡೋದೇ ಆಗ್ತಾ ಇದೆ. ಈಗೆಲ್ಲ ನೀವೆಲ್ಲ ನೋಡ್ದಂಗೆ ಎಲೆಕ್ಷನ್ ಬಂತು ಅಂತಂದರೆ ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದೀವಿ. ಯಾರು ಅದಕ್ಕೆ ಜವಾಬ್ದಾರಿ? ಏನಾದ್ರು ಸಮಸ್ಯೆ ಆಯಿತು ಅಂದರೆ ಈಗ ನಮಗೆ ಬೇಕಾಗಿರೋಂಥ ಮೂಲಭೂತ ಸೌಕರ್ಯಗಳನ್ನ ನಮಗೆ ಕೊಟ್ಟಿದ್ದೇ ಆದರೆ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ. ಒಂದು ಲ್ಯಾಪ್ಟಾಪ್ ಇಲ್ಲ, ಒಂದು ಮೊಬೈಲ್ ಇಲ್ಲ. ಈಗ ನಮ್ಮ ಅಧ್ಯಕ್ಷ ಹೇಳ್ದಂಗೆ ನಮಗೆ ನಮ್ಮದೇ ಮೊಬೈಲು, ನಮ್ಮದೇ ಡಾಟಾ, ಪ್ರತಿಯೊಂದು ನಮ್ಮದೇನೆ. ಎಲ್ಲದು ನಮ್ಗಳ ಕೈಯಿಂದಲೇ ಖರ್ಚಾಗ್ತಾ ಇದೆ. ಅದಕ್ಕೆ ನಾವು ಹೇಳೋದಿಷ್ಟೇ, ನಾವು ಮೂಲಭೂತ ಸೌಕರ್ಯ ಕೊಡಿ, ಕೆಲಸ ತಗೊಳ್ಳಿ, ನಾವು ಕೆಲಸ ಮಾಡ್ತೀವಿ. ಅದನ್ನ ಬಿಟ್ಟು ಬರೀ ಕೆಲಸ ಮಾಡಿ ಕೆಲಸ ಮಾಡಿ ಅಂತ ಹೋದರೆ ನಾವು ನಮಗೂ ಆರೋಗ್ಯ ಪರಿಸ್ಥಿತಿನೂ ಇದೆ, ಎಲ್ಲ ಸಮಸ್ಯೆಗಳು ತುಂಬ ಇದೆ. ಅವನ್ನೆಲ್ಲನೂ ಬಗೆಹರಿಸ್ಕೊಟ್ರೆ ನಾವು ಖುಷಿಯಾಗಿ ಕೆಲಸ.